ಬ್ರೋಕರ್ ರಾಜ.
ಮಂಜುಳಾ ಅಕ್ಕ ಅವರು ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಗಳು, ಭಾಳ ಸಾತ್ವಿಕ ಹೆಣ್ಮಗಳು. ಜೀವನದಾಗ ಭಾಳ ಕಷ್ಟಪಟ್ಟಾರ. ಈಗೇನೋ ದೇವರು ಅವ್ರನ್ನ ಚೆನ್ನಾಗಿಟ್ಟಾರ. ಅವ್ರ ಮಗಳಿಗೆ ಒಂದು ಮದುವೆ ಮಾಡ್ಬೇಕು ನಾವು.
ಹರಿಯೇ ಎನ್ನನಿ ಮರೆತ ಮೇಲೆನ ಧರೆಗೆ ಭಾರವೇ ಎನ್ನ ಜನುಮವ.
ಓಹೋ, ರಾಜಣ್ಣ ಅವರು ಅಲ್ಲ, ಈಗ ಈಗ ಇವ್ರ ಜೋಡಿ ಮಾತಾಡ್ಕೊಂಡು ಇವ್ರ ಮನೆಯಿಂದ ಬಂದೀನಿ. ಮತ್ತೆ ಫೋನ್ ಹಚ್ಚಾರ. ಇವ್ರಿಗೇನು ಮಾಡೋ ಕೆಲಸ ಇಲ್ಲನ? ಕೆಲಸ ಇಲ್ಲ ಅಂತನ ವರಕನ್ನೇ ವ್ಯವಹಾರ ಮಾಡ್ಲಿಕ್ಕತ್ತ. ಹಲೋ.
ಹಲೋ ಅಕ್ಕ ಅವ್ರೆ.
ರಾಜಣ್ಣರ, ಹೇಳ್ರಿ.
ಹಲೋ ಮಂಜುಳಾ ಅಕ್ಕ ಅವ್ರೆ, ನಿಮ್ಮ ರಾಣಿ ಆಸೆದಂಗೆ ಇಲ್ಲಿ ನಮ್ಮೂರ ಪಕ್ಕದಲ್ಲಿ ಒಬ್ಬ ಹುಡುಗ ಇದ್ದಾನೆ ರೀ. ಅವ ವ್ಯವಸಾಯ ಮಾಡ್ಕೊಂಡಿದ್ದಾನೆ ರೀ. ಅವ್ರ ಮನ್ಯಾಗ ಜೋಡೆತ್ತಿನ ಗಾಡಿ ಅದ ರೀ, ಕಾರ್ ಪಾರ್ ಇಲ್ರಿ. ಮತ್ತು ಅದು ಎತ್ತುಗಳ ಕಿಲಾರಿ ಅವ ರೀ. ಅವ ನಿಮ್ಮ ರಾಣಿಗೆ ಹೇಳಿ ಮಾಡಿಸಿದ ವರ ನೋಡ್ರಿ.
ಹೌದೇನ್ರಿ? ಹಂಗಾರ ಫಸ್ಟ್ ಆ ಹುಡುಗಗ ನಮ್ಮ ರಾಣಿ ಫಿಕ್ಸ್ ಮಾಡ್ಬಿಡ್ರಿ.
ಅಕ್ಕವ್ರ, ನಿಮ್ಮ ರಾಣಿದು ಒಂದು ಕ್ಲೋಸಪ್ ಫೋಟೋ, ಒಂದು ಲಾಂಗ್ ಶಾರ್ಟ್ ಫೋಟೋ ಎರಡು ಕಳಿಸ್ರಿ, ಬಯೋಡಾಟಾ ಕಳಿಸ್ರಿ.
ಸದ್ಯ ಕಳಿಸ್ತೀನಿ ನೋಡ್ರಿ, ನೀವು ಆನ್ಲೈನ್ದಾಗ ಇರ್ರಿ.
ಅಕ್ಕ ಅವ್ರೆ, ನಾವು ಯಾವಾಗಲೂ ಆನ್ಲೈನಲ್ಲಿ ಇರ್ತೀವಿ ರೀ, ಆಫ್ಲೈನಲ್ಲಿರೋ ಮಾತೇ ಇಲ್ಲ. ಕಳಿಸ್ರಿ.
ಸೆಂಡ್ ಮಾಡ್ತೀನಿ. ಹಾಂ ಹಾಂ, ಈ ಫೋಟೋ ರಾಜಣ್ಣ. ಸೆಂಡ್ ಹೋತು. ರಾಜಣ್ಣರ, ಬಂತ್ ನೋಡ್ರಿ ಫೋಟೋ.
ಓಹೋ, ಸೂಪರ್. ಅಕ್ಕವ್ರ, ನಿಮ್ಮ ಮಗಳ ರಾಣಿನ ಸಣ್ಣಕ್ಕಿದ್ದಾಗ ನೋಡಿದ್ದೆ. ಈ ಫೋಟೋ ಕಳಿಸಿರಲ್ಲ, ಈ ಒಂದು ಸಿನಿಮಾ ಹೀರೋಯಿನ್ ಆಗಿರೋರ್ ಫೋಟೋ ಥರ ಇದೆಯಲ್ಲ ಇದು.
ಬ್ರೋಕರ್ ರಾಜ.
ಮಾತೇನ್ ಭಾಳ ಚಂದ ಆಡ್ತೀರಿ. ಮೊದಲು ನಮ್ಮ ರಾಣಿ ಹೆಂಗಾದಾಳ ಅದನ್ನ ಹೇಳ್ರಿ.
ನಿಮ್ಮ ಮಗಳೇ ರೇ? ಆಹಾ, ಓಹೋ, ರತಿ ರತಿ ಆರತಿ ಇದ್ದಂಗಿದ್ದಾಳ. ಹಾಂ, ಈಕಿಗೆ ಮನ್ಮಥನೇ ನೋಡ್ಬೇಕು.
ಬ್ರೋಕರ್ ರಾಜ.
ಈ ರತಿಗೆ ಮನ್ಮಥನೇ ಸೂಟು.
ನೋಡ್ರಿ ರಾಜಣ್ಣ, ನನ್ನ ಮಗಳು ತಿದ್ದಿ ತೀಡ್ದಂಗದಾಳ್ರಿ. ಕೈ ತೊಳೆದು ಮುಟ್ಟೋದಲ್ರಿ, ಜಳಕ ಮಾಡಿನ ಮುಟ್ಬೇಕು ನನ್ನ ಮಗಳಿಗೆ, ಹಂಗದಾಳ. ಆಕಿಗೆ ಸ್ವಿಮ್ಮಿಂಗು, ಡ್ಯಾನ್ಸಿಂಗು, ಸಿಂಗಿಂಗು ಎಲ್ಲ ಕಲ್ಸಿನ್ರಿ. ಈ ವಿದ್ಯೆ ಇಲ್ಲ ಅಂತ ಹೇಳೋಂಗ ಇಲ್ರಿ ನನ್ನ ಮಗಳಿಗೆ.
ಮಂಜುಳಕ್ಕ ಅವ್ರ, ನಾನು ಒಂದು ಮಾತು ಹೇಳ್ತೀನಿ. ನಿಮ್ಮ ಮಗಳನ್ನ ಇಷ್ಟು ಲಘು ಯಾಕೆ ಮದುವೆ ಮಾಡ್ತೀರಿ? ಆಕಿ ಕಣ್ಗಳು ಭಾಳ ಚಂದವ. ಆಕಿನ ಸಿನಿಮಾ ಹೀರೋಯಿನ್ ಮಾಡ್ರಿ. ಆಕೆ ಭಾರಿ ಅಂದ್ರೆ ಭಾರಿ ಅದ್ಭುತವಾಗಿ ಬೆಳೀತಾಳೆ, ದೊಡ್ಡ ಸ್ಟಾರ್ ಆಗ್ತಾಳೆ ಆಕೆ.
ಅಯ್ಯ, ಆಕೆ ಯಾರು ಹೀರೋಯಿನ್ ಮಾಡ್ತಾರ?
ಒಂದ್ ವೇಳೆ ಆಕೇನಾರ ಹೀರೋಯಿನ್ ಆದ್ರ ನಾನಂತೂ ಇಷ್ಟು ಖುಷಿ ಪಡ್ತೀನಿ ರೀ, ಕುಣಿದು ಕುಪ್ಪಳಿಸ್ಬಿಡ್ತೀನಿ ನೋಡ್ರಿ.
ಮಂಜುಳಕ್ಕ, ನಿಮ್ಮ ಮಗಳನ್ನ ಯಾರು ಹೀರೋಯಿನ್ ಮಾಡ್ತಾರಂತ ಅನ್ಬೇಡ್ರಿ. ನನ್ನ ಫ್ರೆಂಡು ಡೈರೆಕ್ಟರ್ Raju Mokashi ಅಂತ ಒಬ್ರು ಇದ್ದಾರೆ. ಅವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅವ್ರಿಗೆ ನಿಮ್ಮ ಮಗಳ ಫೋಟೋ ಕಳಿಸ್ತೇನೆ, ನೋಡ್ರಿ ಹೆಂಗಿರ್ತದೆ ಅವಾಗ.
ರಾಜಣ್ಣರ, ನಿಮ್ಮ ಫ್ರೆಂಡು ಡೈರೆಕ್ಟರ್ Raju Mokashi ಅವರು ನನ್ನ ಮಗಳು ನೋಡಾಕ ನಮ್ಮ ಮನೆಗೆ ಬರ್ತಾರೇನ್ರಿ?
ಎಸ್, ನಾನು ಹೇಳಿದ ಮೇಲೆ ಮುಗೀತು ಮಂಜುಳಕ್ಕ ಅವರೇ. ಡೈರೆಕ್ಟರ್ Raju Mokashi ಅವರು ನಿಮ್ಮ ಮನೆಗೇ ಬರ್ತಾರೆ, ನಿಮ್ಮ ಮಗಳಿಗೆ ಡೈಲಾಗ್ ಕೊಡ್ತಾರೆ, ಬರಬೇಕಾದ್ರೆ ಅಲೆಕ್ಸಾ XT camera ತರ್ತಾರೆ, ಅಲ್ಲೇ ನಿಮ್ಮ ಮಗಳದು ಆಡಿಷನ್ ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ನಿಮ್ಗೆ ಕಾಸ್ಟ್ಯೂಮ್ಸ್ ಹಾಕ್ಲಿಕ್ಕೆ ಹೇಳಿ ಫೋಟೋ ಸೆಷನ್ ಮಾಡ್ತಾರೆ. ನೀವೇನು ಯೋಚನೆ ಮಾಡಬೇಡ್ರಿ. ಅವರು ಗಂಡಸರಿಗಿಂತ ಹೆಂಗಸರು ಮಾತು ಭಾಳ ಕೇಳ್ತಾರೆ. ನಿಮ್ಮ ಮಗಳನ್ನ ಪ್ಯಾನ್ ಇಂಡಿಯಾ ಪಿಕ್ಚರ್ ಹೀರೋಯಿನ್ ಮಾಡ್ತಾರೆ, ನೋಡ್ತಾ ಇರಿ ನೀವು.
ನಮ್ಮ ರಾಣಿ ಹೀರೋಯಿನ್ ಆದ್ರೆ ಆಕಿನ ಹಿಡಿಯೋರ ಯಾರು ಇರಂಗಿಲ್ರಿ. ಆಕಿ ಎಲ್ಲೋದ್ರು ಜನ ಸುತ್ತುವರ್ದು ಸೆಲ್ಫಿ ತಗೊಳ್ಳೋದೇನು, ರೀಲ್ಸ್ ಮಾಡೋದೇನು, ಅದೆಲ್ಲ ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತಾರೆ. ಆಗ ನಮ್ಮ ರಾಣಿ ಫುಲ್ ವೈರಲ್ ಆಗಿಬಿಡ್ತಾಳ್ರಿ.
ಅಕ್ಕ ಅವರ, ನಿಮ್ಮ ರಾಣಿ ಮೊದಲೇ ಸಿನಿಮಾ ಬಿಡುಗಡೆ ಆದಮೇಲೆ ಥಿಯೇಟ್ರ್ ಮುಂದೆ ರಾಣಿದು ದೊಡ್ಡ ಕಟೌಟ್ ನಿಲ್ಲಿಸ್ತಾರೆ, ಅದಕ್ಕೆ ಹಾಲಿನ ಅಭಿಷೇಕ ಮಾಡ್ತಾರೆ, ರಾಣಿ ಸ್ಟಾರ್ ಕಟ್ತಾರೆ, ಆ ಸ್ಟಾರ್ಗೆ ಗುಲಾಬಿ ಹೂವಿನ ಹಾರ ಹಾಕ್ತಾರೆ, ಆಮೇಲೆ ಶಿಳ್ಳೆ ಚಪ್ಪಾಳೆ, ಆಮೇಲೆ ಥಿಯೇಟ್ರ್ ಮುಂದೆ ತಮಟೆ ಹೊಡಿತಾರೆ, ಪಟಾಕಿ ಹೊಡಿತಾರೆ. ಏನು ಶುಕ್ರವಾರ ಗಾಂಧಿನಗರದಲ್ಲಿ ಸಿನಿಮಾ ಬಿಡುಗಡೆ ಆದರೆ ಹಬ್ಬೋ ಹಬ್ಬ, ಮಹಾ ಹಬ್ಬ, ದೊಡ್ಡ ಹಬ್ಬ.
ನಾನು ಹೀರೋಯಿನ್ ಅಮ್ಮ ಆಗಿ ಕ್ಯಾರವನ್ದಾಗ ಇರ್ತೀನಿ ರೀ. ಅಲ್ಲೇ ನಾಷ್ಟ, ಅಲ್ಲೇ ಊಟ, ಅಲ್ಲೇ ನಿದ್ದೆ, ಒಟ್ಟ ನನ್ನ ಕಾಲು ನೆಲಕ್ಕಿಡಂಗಿಲ್ರಿ, ಹಂಗಿರ್ತೀನಿ. 4 ಮಂದಿ ಅಸಿಸ್ಟೆಂಟ್ಗಳನ್ನು ಇಟ್ಕೋತೀನಿ, ಅದ್ರಾಗ ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಹೆಂಗಂತೀರಿ ರಾಜಣ್ಣರ? ನಮ್ಮ ರಾಣಿದು ಒಂದು ಸಿನಿಮಾ ರಿಲೀಸ್ ಆತಂದ್ರಿ ಆಕಿ ಫುಲ್ ಬ್ಯುಸಿ ಆಗ್ಬಿಡ್ತಾಳ್ರಿ. ಅವಾಗ ಆಕಿ ಕಾಲ್ ಸೀಟು, ಡೇಟು, ರೇಟು ಎಲ್ಲ ನೀವ ನೋಡ್ಕೋಬೇಕಾಗತ್ತ. ಆಮೇಲೆ ಕಾಸ್ಟ್ಯೂಮ್ ಡಿಸೈನು ನಾನು ನೋಡ್ಕೋತೀನಿ ರೀ. ಹೀರೋ ಯಾರು ಅಂತ ಅದು ನಾನೇ ಸೆಲೆಕ್ಟ್ ಮಾಡ್ತೀನಿ ರೀ.
ಮಂಜುಳಾ ಅಕ್ಕ ಅವ್ರ, ಅದನ್ನೆಲ್ಲ ನಮ್ಮ ಜಪಾನ್ ಚಂದ್ರು ಅಂತಿದ್ದಾನ, ಅವ್ನು ನೋಡ್ಕೋತಾನ. ನೀವು ತೊಡಿ ಮೇಲೆ ಒಂದು ಸಣ್ಣ ಫ್ಯಾನ್ ಇಟ್ಕೊಂಡು ಅದಕ್ಕೆ ಶೆಲ್ ಹಾಕ್ರಿ ಬಿಡ್ರಿ, ಅದು ತಿರುಗಲಿ ಬಿಡಲಿ, ಇಟ್ಕೊಂಡು ಸುಮ್ಮ ಕೂಡ್ರಿ. ಗ್ಲಾಮರ್ ಜ್ಯೂಸ್ ತಂದು ಕೊಡ್ತಿರ್ತಾರೆ ಆಗಾಗ, ಅದನ್ನು ಆರಾಮ್ ಕುಡಿತಾರಿ, ತಲೆನೇ ಕೆಡ್ಸ್ಕೋಬೇಡಿ.
ರಾಜಣ್ಣರ, ನನ್ನ ಮಗಳು ಕಾಲೇಜಿಗೆ ಹೋಗ್ಯಾಳ್ರಿ. ಆಕಿ ಬಂದ್ಮೇಲೆ ಎಲ್ಲ ವಿಚಾರ ತಿಳಿಸ್ತೀನಿ. ಮೊದಲು ನೀವು ನಿಮ್ಮ ಫ್ರೆಂಡು ಡೈರೆಕ್ಟರ್ Raju Mokashi ಅವ್ರಿಗೆ ನನ್ನ ಮಗಳ ಫೋಟೋ ಸೆಂಡ್ ಮಾಡ್ರಿ.
ಅಕ್ಕ ಅವ್ರ, ನೀವು ಹೇಳಿದ ಕೂಡಲೇ ಅವ್ರ ಎರಡೂ ಮೊಬೈಲ್ ನಂಬರ್ಗೆ ನಿಮ್ಮ ರಾಣಿವು ಎರಡೂ ಫೋಟೋ ಸೆಂಡ್ ಮಾಡಿಬಿಟ್ಟೇನ್ರಿ ಈಗ.
ಓಕೆ ಓಕೆ, thanks ರೀ ರಾಜಣ್ಣಾರ. ಜೀವನದಾಗ ಒಂದು ಒಳ್ಳೆ ಕೆಲಸ ಮಾಡಿದ್ದು ಅಂದ್ರ ಇದ ನೋಡ್ರಿ ನೀವು.
ಹ್ಞೂ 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 ಹ್ಞೂ.
ರಾಜಣ್ಣರ, ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ನೀವು ಯಾವಾಗಲೂ ಬಲ್ಗೈಗೆ ವಾಚು, ಎಡಗೈಗೆ ಮೈಸೂರು ಮಲ್ಲಿಗೆ ಹೂ ಕಟ್ಕೊಂಡು ಘಮ್ ಅಂತ ವಾಸನೆ ನೋಡ್ತಿದ್ರಿ. ಆದ್ರ ಇವತ್ತು ನಾನು ನಿಮ್ಮ ಮನೆಗೆ ಬಂದಾಗ ನೀವು ಕೈಗೆ ಮಲ್ಲಿಗೆ ಹೂನ ಕಟ್ಕೊಂಡಿರ್ಲಿಲ್ಲ, ಯಾಕ್ರಿ?
ಮಂಜುಳಕ್ಕ ಅವ್ರ, ನನಗೆ ಮೊದಲೇ ಗೊತ್ತಿತ್ತು ನೀವು ನನ್ನ ಭೇಟಿಗೆ ಬರ್ತೀರಿ ಅಂತ. ನೀವು ಬರಬೇಕಾದ್ರೆ ಸುಮ್ಮನೆ ಬರಂಗಿಲ್ಲ. ನೀವು ಫಾರಿನಿಂದ ಡಿಫ್ರೆಂಟ್ ಡಿಫ್ರೆಂಟು ಸೆಂಟ್ ಬಾಟ್ಲೆಲ್ಲ ತರಿಸಿರ್ತೀರಿ, ಅದನ್ನು ಹಾಕೊಂಬಂದಿರ್ತೀರಿ. ಆ ಸುವಾಸನೆ ಮುಂದೆ ಇವತ್ತು ಈ ಮಲ್ಲಿಗೆ ಹೂವಿನ ವಾಸನೆ ಯಾಕೆ ಬೇಡ ಅಂತ ನಾನೇ ಇವತ್ತು ಕಟ್ಟಲಿಲ್ಲ ಅಕ್ಕವ್ರೆ.
ಓಹೋ ಹೋ, ಏನು ಬಿಸಿ ಎಣ್ಣೆಗೆ ಹಾಕಿ ಪೂರಿ ಉಬ್ಬಿಸ್ದಂಗ ಉಬ್ಸಾಕತ್ತೀರಿ?
ಹೌದು ಹೌದು ಹೌದು.
ಹುಷಾರು ಹುಷಾರು, ಜಾರಿ ಸೌಟು ಸೌದಿತ್ ನೋಡ್ರಿ ಮತ್ತ.
ಸೌಟಿಗೇನು ಗೊತ್ತಾಗತ್ತೆ ಅಕ್ಕವ್ರೆ ಸಾರಿನ ರುಚಿ?
ರಾಜಣ್ಣರ, ಡೋರ್ ಬೆಲ್ ಸೌಂಡ್ ಬರ್ಲಿಕ್ಕತ್ತದ್ರಿ. ಮೋಸ್ಟ್ಲಿ ನನ್ನ ಮಗಳು ರಾಣಿ ಬಂದಿರ್ಬೇಕು. ನಾ ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ, ಇಡ್ಲಾ ರೀ?
ಓಕೆ ಅಕ್ಕವ್ರ, ಡನ್.
ಹ್ಞೂ.
Silence. Sound. Camera. Action. Cut it. Shot okay? Okay sir.